जा रहे सेशन में इसके ऊपर हम बात करेंगे सर मुशरीफ मुशरीफ साहब ने जो है ऐलान किया है कि आपने जो है हिंदू लड़के को मुस्लिम लड़की की शादी करने से पांच लाख रुपए देंगे उनके पास एक हजार की लिस्ट है क्या आप देंगे उनको ये पांच पांच लाख देखेंगे हमारे पास आने दीजिए आप क्यों चिंता करते हैं हम देश में लव जिहाद के खिलाफ में हम बात किया है लव देश इस इस में खत्म होना चाहिए हिंदुओं का श्री का रक्षण होना चाहिए बीजेपी की है बीआरपी की सब बीजेपी का केसरी का जीत है बीजेपी बीआरपी मतलब नहीं सिर्फ केसरी का भगवा का जीत है बीजापुर जनता बड़ा प्रीतिहान ಕರಡಿ ಒಳ್ಳೆ ಮನುಷ್ಯ ಚಲೋ ಮೆಂಬರ್ ಆ ಸದಸ್ಯರಿಗೆ ಮಾಪವರು ಆಗ್ಲಿ ಜನರಲ್ ಬೈಕ್ ಇತ್ತು ಇವತ್ತಿನ ದಿವ್ಸ ದೇವರ ಅದನ್ನ ಮಾಡಿ ಕೊಟ್ಟಿದ್ದಾನೆ ನ್ಯಾಯಾಲಯ ಅದಕ್ಕೆ ನಮಗೆ ಆದೇಶ ಕೊಟ್ಟಿದೆ ನಮ್ಮ ಮೇಯರ್ ಉಪಮೇಯರ್ ಘೋಷಣೆ ಮಾಡಿದ್ದಾರೆ ಮೊದಲನೇ ಕೆಲಸ ಏನು ಬಿಜಾಪುರ್ ಬ್ಲೂ ಪ್ರಿಂಟ್ ತೆಗ್ದೀರಾ ಏನ್ ಜರುತ್ತದ ಬಿಜಾಪುರ ಈಗ ಫಸ್ಟ್ ಮೊದಲನೇ ಕೆಲಸ ನಾವು ಬಿಜಾಪುರದಲ್ಲಿ ಮನೆ ನೀರು ಮಳಿನಿಂದ ನೀರ್ ಏನ್ ಅದರದ ಕೆಲಸ ಮಾಡ್ತೇವ್ ಮಳಿ ನೀರ್ ಉಳ್ಕೋಬಾರದು ಜನರಿಗೆ ತೊಂದರೆ ಆಗ್ಬಾರ್ದು ಶಾಶ್ವತ ಕೆಲಸ ಮಾಡ್ಬೇಕಂದ್ರೆ ಮಾಡಬೇಕು ಚಲೋ ಆಗ್ತದೆ ಶಾಶ್ವತ ಕೆಲಸ ಮಾಡೋದಕ್ಕೆ ಅದಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಚಿವರು ಮನೆ ಹೇಳಿದ್ದಾರೆ ಅವರು ಅವರ ಕೋಆಪರೇಷನ್ ಇಂದ ಅವ್ರೆಲ್ಲ ಹೇಳಿದ ಅವ್ರ ಜೊತೆ ಸ್ವಲ್ಪ ಮೀಟ್ ಮಾಡಿ ಅವರು ಕೂಡ ಬಹಳ ಮಾಡುವಂತ ವಿಚಾರ ಒಳಗೆ ಮಳೆಯಿಂದ ಎಲ್ಲಾ ಕಡೆ ಹಾನಿ ಆಗೈತೆ ವಿಜಯಪುರ ನಗರದ ಶಾಸಕರಾದ ಬಸವರಾ ಪಾಟೀಲ್ ಯತ್ನಾ ಸಹೇಬ್ರಿ ಮೊಟ್ಟ ಮೊದಲನಾಗಿ ಅವ್ರಿಗ ಕೋಟಿ ಕೋಟಿ ನಮ್ಮ ಸಮಾಜ ಕಡೆಯಿಂದ ಧನ್ಯವಾದಗಳು ಹೇಳಕ್ ಬಯಸ್ತಾನೆ ಯಾಕಪ್ಪ ಅಂದ್ರ ಇನ್ನೂವರೆಗೆ ನಮ್ಮ ವಿಜಯಪುರ ನಗರಕ್ಕೆ ಏನ ಮಹಾನಗರ ಪಾಲಿಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಏನ ಸ್ಥಾನ ಇದೆ ಆ ಸ್ಥಾನಕ್ಕೆ ಇನ್ನುವರೆಗೆ ನಮ್ಮ ನಮ್ ಸಮಾಜಕ್ಕೆ ಯಾರು ಕೊಟ್ಟಿದ್ದಿಲ್ಲ ಇವತ್ತ ಬಸಗೌಡ ಪಾಟೀಲ್ ಯಫ್ನಾ ಸಾಹೇಬರು ನಮ್ ಸಮಾಜಕ್ಕೆ ಏನೋ ಒಂದ ಈ ಸಮಾಜ ಮುಗ್ಧ ಸಮಾಜ ಈ ಸಮಾಜ ಏನು ನಮ್ಮ ಯಾವುದೇ ಒಂದ ಅಭಿವೃದ್ಧಿ ಕಾಗ್ಲಿ ಒಂದ್ ಶಿಕ್ಷಣಕ್ಕಾಗ್ಲಿ ಎಲ್ಲಾ ಬಾಳ ಹಿಂದ ಹಿನ್ನಡೆ ಇದ್ದಾರೆ ಅದಕ್ಕೆ ಈ ಸಮಾಜಕ್ಕೆ ನಾವು ಮುಂದುವಂತ ಕೆಲ್ಸ ಮಾಡ್ಬೇಕಂತೇಳಿ ಬಸವಣ್ಣ ಪಾಟೀಲ್ ಯತ್ನಾಳ್ ಸಹೇಬ್ರ ನಮ್ಮ ಸಮಾಜಕ್ಕೆ ಏನು ನಮಗ ಒಂದು ಬ್ಯಾಕ್ ಸಪೋರ್ಟ್ ನಿಂತ ಏನು ಉಪಾಧ್ಯಕ್ಷ ಉಪಮೇಯರ್ ಅಂತ ಮಾಡ್ಯಾರ ನಮ್ಮ ಜಾಧವ್ ಬಾಯಿ ನಮ್ಮ ಅಕ್ಕಾಗ ಏನ್ ಮಾಡ್ಯಾರ ಸುಮಿತ್ರಾ ಜಾಧವ್ ಅಕ್ಕಾಗ ಏನ್ ಮಾಡ್ಯಾರ ಅವ್ರಿಗೂ ಕಾಂಗ್ರೆಚುಲೇಷನ್ ಹೇಳಕ್ ಬಯಸ್ತೀನಿ ಹಾಗೂ ಬಸವಣ್ಣ ಪಾಟೀಲ್ ಯತ್ನಾಳ್ ಸೇಬ್ರೀಗ ಸಮಾಜ ಸಮಾಜ್ ಧನ್ಯವಾದಗಳು ಹೇಳಕ್ ಬಯಸ್ತೇನೆ ಸರ್ ಮೇಯರ್ ಮತ್ತು ಉಪಮೇಯರ್ ಯಾರಾಗ್ಯಾರೀ ಸರ್ ಮೇಯರ್ ನಮ್ಮ ಕರಡಿ ಅಣ್ಣ ಕರಡಿಯಣ್ಣ ಸಂಘು ಕರಡಿ ಹೇಳಿ ನಮ್ಮ ಆದೇಶ್ ನಗರದವರು ದ್ರು ಐದ್ ನಂಬರ್ ವಾರ್ಡ್ ಅವ್ರ ಮೇಯರ್ ಆಗ್ಯಾರ ಹಾಗು ನಮ್ಮ ಸುಮಿತ್ರಾ ಜಾಧವ್ ಬಾಯಿ ಹದಿನೇಳ ನಂಬರ್ ವಾರ್ಡ್ ನಮ್ಮ ಅಕ್ಕ ಅವರು ಉಪ ಉಪಮೇಯರ್ ಆಗ್ಯಾರ ಇವ್ರ ಇಬ್ಬರಿಗೂ ಕಾಂಗ್ರಾಚುಲೇಷನ್ ಹಾಗೂ ಮುಂಬ ಮುಂದ್ ಬರುವ ಈ ವಿಜಯಪುರ ನಗರ ಅತಿ ಉಜ್ಜ್ರ ಇದು ಅಭಿವೃದ್ಧಿ ಮಾಡಕ್ಕೆ ಇವ್ರ ನಮ್ಮ ಬಸವಣ್ಣ ಪಾಟೀಲ್ ಎಫ್ಟೆಂಟ್ ಸಾಹೇಬ್ರ ಬಲಗೈ ಎಡಗೈ ಇದ್ದಂಗ ಇವ್ರಿಗೆ ಒಂದ್ ದೊಡ್ಡ ಶಕ್ತಿ ಸಿಕ್ಕಂಗ ಬಸವಣ್ಣ ಪಾಟೀಲ್ ಲೆಫ್ಟೆಂಟ್ ಸಹೇರ್ ಒಂದ್ ಇಬ್ರು ಎಡಗೈ ಬಲಗೈ ತಗೊಂಡ್ ಕೆಲಸ ಮಾಡಿದ್ರ ನಮ್ ಬಿಜಾಪುರ ಉಳಿದ್ ಎಲ್ಲಾ ಅಭಿವೃದ್ಧಿ ಇವ್ರು ಶತಸಿದ್ಧ ಮಾಡ್ತಾರನು ನಮಗೆ ಇವತ್ತ ನೂರಕ ನೂರ ಬಹಳ ಸಂತೋಷ ಆಗಿದೆ ನೂರಕ ನೂರ ಇದು ಯಶಸ್ವಿ ಆಗ್ತದಂತೇಳಿ ಬ್ಯಾಸ್ ಬಿಜಾಪುರ್ ನಲ್ಲಿ ನೀರ್ ತುಂಬಿದ ಸಲುವಾಗಿ ಯಾರು ಮೆಂಬರ್ಸ್ ಬಂದ್ ನೋಡಿಲ್ಲ ಈಗ ಮುಂದ್ ಅವ್ರು ಬಂದ್ ನೋಡಿದಂಗೇನ್ರಿ ಇಲ್ಲ ನೋಡಿಲ್ಲತ್ತೇನಿಲ್ಲ ಸರ್ ನೋಡ್ಯಾರ ಈಗ ಮಳೆ ಬರೋದು ಸಹ ಎಲ್ಲಾ ಕಡೆ ಸಿ ಸಿ ರೋಡ್ ಡ್ರೈನೇಜ್ ಆ ಗಟ್ರ ಗಿಟ್ರ ಎಲ್ಲಾ ಈ ನಾವು ನೀವು ನೋಡಿರಿ ಎಲ್ಲಾ ಮಾಧ್ಯಮದವ್ರು ಎಲ್ಲಾರು ಅದಕ್ಕೆ ಹಾಕೋತಿ ಇದ್ರಿ ಬಸವರ ಪಟ್ಲಿ ಎತ್ನಾಳ್ ಸಾಹೇಬ್ರ ಅಧಿಕಾರ ಒಳಗ ಸರ್ಕಾರ ಇದ್ದಾಗ ಆಗ್ಲಿ ಇದು ಇರ್ಲಾರ್ದಾಗನು ಆಗ್ಲಿ ಅವ್ರ ಜಗಳ ಮಾಡಿ ಜನರ ಸೇವೆ ಮಾಡಕ್ ನನಗೆ ಹಾರಿಸ್ ತಂದಾರ ನನಗೆ ಆಯ್ಕೆ ಮಾಡಿ ತಂದಾರ ಅಂದ್ರ ನಾ ಜನರ ಸೇವಾ ಮಾಡ್ಬೇಕಂತ ಹೇಳಿ ಮ್ಯಾಗ ಅವ್ರ ಸರ್ಕಾರ ಯಾವ್ದೇ ಇರ್ಲಿ ಇವತ್ತು ಬಿಜೆಪಿ ಸರ್ಕಾರ ಸಹ ಪಕ್ಷದಾಗಿದ್ರು ಕೂಡ ಜಗಳ ಮಾಡಿ ಜನರ ಅಭಿವೃದ್ಧಿಗಾಗಿ ಜಗಳ ಅವರು ಅನುದಾನ ತಂದಾರ ಇವತ್ತಾದ್ರೂ ಸರ್ಕಾರ ಇರ್ಲಾರದಾದ್ರೂ ಅವ್ರ ವಿರುದ್ಧ ಮಾತಾಡಿ ಅವ್ರಿಗ ನಮ್ಮ ಸಮಾಜಕ್ಕೆ ನಮ್ಮ ಏನ ಬಿಜಾಪುರ ಜಿಲ್ಲೆಯಲ್ಲಿ ಏನು ಕುಂದು ಕೊರತೆ ಅದ ಏನ ಅಭಿವೃದ್ಧಿ ಆಗ್ಬೇಕಾಗ್ಯದ ಇದು ಎಲ್ಲಾ ಮಾಡ್ಬೇಕಂತ ಹೇಳಿ ಅವರು ಹಣ ಜಗಳ ಮಾಡಿ ಅಂತಂದು ಏನು ಅಭಿವೃದ್ಧಿ ಮಾಡಕತ್ತಾರ ಎಲ್ಲಾ ಬಿಜಾಪುರ ಜನರ ಪರವಾಗಿ ನಮ್ ಬಸವಣ್ಣ ಪಾಟೀಲ್ ಯತ್ನಾಳ್ ಸಹೇರಿಗ ಧನ್ಯವಾದಗಳು ಹೇಳಕ್ ನೀವು ನೀವ್ ಏನಂದ್ರೆ ಮೊದಲನೂ ಡೆವಲಪ್ ಆಗ್ತೈತಿ ಈಗ ಇನ್ನೊಂದ್ ಸ್ವಲ್ಪ ಆತೈತ್ ಅಂತ ಹಾ ಇನ್ನು ಮೊದಲ ಇನ್ನೊಂದು ಮಾಡ್ಕೋತ ಬರತ್ತಾರ ಇನ್ನ ಉಳಿದಿದ್ ಏನು ಸಣ್ಣ ಪುಟ್ಟ ಉಳಿದ್ ಎಲ್ಲಾ ಇವ್ರು ಮಾಡಕ್ಕ ಯಶಸ್ವಿ ಆಗ್ತದ ಇವರು ಏನ ಇಬ್ರು ಮೇರ್ ಉಪಮೇಯರ್ ಏನ ಆಯ್ಕೆ ಮಾಡ್ಯಾರ ಬಸವಣ್ಣ ಪಟ್ಲ ಎತ್ತೇಬ್ರ ಇವರು ಬಹಳ ಕರೆಕ್ಟ್ ಮಂದಿಗೆ ಚೋಯ್ಸ್ ಮಾಡಿ ಹೇಳಿ ಅಂತೇಳಿ ನಮಗ್ ಖುಷಿ ಆದು ಬಂಜಾರ ಸಮಾಜಕ್ಕೆ ಇನ್ನುವರೆಗೆ ಯಾರು ಅವಕಾಶ ಕೊಟ್ಟಿದಿಲ್ಲ ಇವತ್ತು ಬಸವಣ್ಣ ಪಟ್ಲ ಎತ್ತೇಬ್ರ ಏನ್ ಬಂಜಾರ ಸಮಾಜಕ್ಕೆ ಏನು ಅವಕಾಶ ಕೊಟ್ಟಾರ ಅದು ಬಹಳ ನಮ್ ಇಡೀ ಬಂಜಾರ ಸಮಾಜ ಅವರು ಒಕ್ಕಟ್ ಅವ್ರ ಹಿಂದ ಬೆನ್ನಲ್ಲಿ ಹೇಳಿ ನಾ ಹೇಳಕ್ ಬಯಸ್ತೇನೆ ಯಾಕಂದ್ರೆ ನಮ್ಮ ಶ್ರೀ ಸಂತ ಶಿವಲಾಲ್ ಮಹಾರಾಜ ಜಯಂತಿ ಒಳಗನು ಒಂದ್ ಮಾತ್ ಕೊಟ್ಟಿದ್ರು ನಾ ಬಂಜಾರ ಸಮಾಜಕ್ಕೆ ಬಂಜಾರ ಸಮಾಜ ಬೆನ್ನಲ್ಲಿ ನಿಂದ್ರಾವನೆ ನಾ ಅಧಿಕಾರಕ್ಕೆ ಬಂದ್ರ ಅವ್ರಿಗೆ ಏನ್ರ ಅವಕಾಶ ಸಿಕ್ಕಂದ್ರೆ ನಾ ಕೊಡವನೇ ಸುನೀತಾ ಅಕ್ಕ ಜಾಧ ಅವ್ರಿಗೆ ನಾ ಉಪಮೇರ ಮಾಡವನೇ ಯಾರು ಯಾರ ಏನ್ ಬೆಕ್ಕಾದ್ಲಾಗ ಹೊಡ್ರಿ ಒಮ್ಮೆ ಮಾತು ಕೊಟ್ರ ಹೊಳ್ಳೆ ತಕ್ಕೊಳಂಗಿಲ್ಲ ನಾ ಬಂಜಾರ ಸಮಾಜಕ್ಕೆ ಮಾತ್ ಕೊಟ್ಟಿನಿ ಅದನ್ನ ಹಿಂದೆ ತೆಗಿಯೋದು ಮಾತೇ ಇಲ್ಲ ಇದನ್ನ ಯಶಸ್ವಿ ಮಾಡ್ತೀನಿ ಹೇಳಿ ನಮಗ್ ಮಾತ್ ಕೊಟ್ಟಿದ್ರು ನಮ್ ಇಡೀ ಬಂಜಾರ ಸಮಾಜಕ್ಕೆ ಇವತ್ತು ಯಶಸ್ವಿ ಆಗ್ಯದ ಅದಕ್ ನಮ್ ಇಡೀ ಸಮಾಜವರು ಇವತ್ತ ನಮ್ಮ ದೀಪಾವಳಿ ಹಬ್ಬ ಆಚರಣೆ ಆಗ್ಯದ ಅಂತ ನಾನು ಅನ್ಕೋತಿನಿ ಪ್ರಕಾಶ್ ಬಾಳು ಚವ್ಹಾಣ ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ ವಿಜಯಪುರ